ದಶಕಗಳ ಭಾರತೀಯ ಹಿಂದೂಗಳ ಕನಸು ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಜನವರಿ 22ರಂದು ನರೇಂದ್ರ ಮೋದಿ ಸೇರಿ ಹಲವು ಸಾಧು ಸಂತರು ಲೋಕಾರ್ಪಣೆಗೊಳಿಸಲಿದ್ದಾರೆ. ಆದರೆ ಈ ಭವ್ಯ ರಾಮ ಮಂದಿರದ ಹೋರಾಟ ದಶಕಗಳದ್ದು, ಅದೆಷ್ಟೋ ಬಲಿದಾನಗಳೂ ಆಗಿದೆ. ದೇಶದ ಹಲವಾರು ಕಡೆಗಳಿಂದ ಲಕ್ಷಾಂತರ ಮಂದಿ ಸೇವಕರು 1992ರಲ್ಲಿ ಕರಸೇವೆ ಮಾಡಿದ್ದಾರೆ. ಇದರಲ್ಲಿ ಕರಾವಳಿಯ ಕೆಚ್ಚೆದೆಯ ತರುಣ ಸತ್ಯಜೀತ್ ಸುರತ್ಕಲ್ ಕೂಡ ಭಾಗಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ನಡೆದಂತಹ ಹೋರಾಟದಲ್ಲಿಯೂ ಮುಂಚೂಣಿಯಲ್ಲಿ ಇದ್ದು ಪೊಲೀಸರ ಲಾಠಿ ಬೂಟಿನೇಟು ತಿಂದಿದ್ದಾರೆ. ಈ ಪ್ರಕರಣಗಳಲ್ಲಿ ಅದೆಷ್ಟೋ ಸಾರಿ ಕೋರ್ಟು ಕಚೇರಿ ಅಳಿದಿದ್ದಾರೆ. ಇದೀಗ 1992ರಲ್ಲಿ ನಡೆದಂತಹ ಅಯೋಧ್ಯೆ ಹೋರಾಟದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನೀಡೋದಕ್ಕೋಸ್ಕರ ನಮ್ಮ ಜೊತೆ ಸತ್ಯಜಿತ್ ಸುರತ್ಕಲ್ ರವರಿದ್ದಾರೆ. ಸತ್ಯಜಿತ್ ಸುರತ್ಕಲ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಮುಖ್ಯವಾಗಿ ಇವಾಗ 1992ರ ಹೋರಾಟ, ಅದು ಡಿಸೆಂಬರ್ 6 ನಡೆದಂತಹ ಘಟನೆ ಇಡೀ ಐತಿಹಾಸಿಕವಾದಂತಹ ಒಂದು ಘಟನೆ.
ಹ್ಮ್ ಹ್ಮ್ ಖಂಡಿತ.
ಸೊ ಆ ವಿಚಾರವಾಗಿ ಇಲ್ಲಿಂದ ನೀವು ಹೋಗುವಾಗ ಯಾವ ರೀತಿ ರೂಪುರೇಷೆಗಳಿತ್ತು ಅಂತ ಹೇಳೋದ್ರ ಬಗ್ಗೆ ಒಂದಷ್ಟು ವಿಚಾರ ಹಂಚಿಕೊಳ್ಳಿ.
ಹ್ಮ್ ಒಂದು ಅಯೋಧ್ಯೆಯ ಕಾರಸೇವೆ ಎರಡು ಸರಿ ಆಗಿತ್ತು. ಹಿಂದೆ ಅನೇಕ ಹೋರಾಟಗಳಾಗಿತ್ತು, ಆದರೆ ದೊಡ್ಡ ಪ್ರಮಾಣದಲ್ಲಿ ಆಗಿರೋದು 1990 ಮತ್ತು 92ರದ್ದು. 90ರ ಸಂದರ್ಭದಲ್ಲಿ ಮುಲಾಯಂ ಸಿಂಗ್ ಯಾದವ್ ಇದ್ದದಕ್ಕೆ ಪೂರ್ತಿ ವಿರೋಧ ಇದ್ದರೆ, 92ರ ಕರಸೇವೆಯ ಸಂದರ್ಭದಲ್ಲಿ ಅವತ್ತು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದದ್ದು ಕಲ್ಯಾಣ್ ಸಿಂಗ್ ಅವರ ನೇತೃತ್ವದ ಸರ್ಕಾರ. ಹಾಗಾಗಿ ಕಲ್ಯಾಣ್ ಸಿಂಗ್ ರವರು ಮೊದಲೇ ಒಂದು ಮಾತನ್ನು ಸ್ಪಷ್ಟಪಡಿಸಿದರು. ಅವತ್ತು ಕರಸೇವಕರ ಮೇಲೆ ಗುಂಡೇಟು ಹಾಕಿ ಸಾವಿರಾರು ಕರಸೇವಕರನ್ನು ಕೊಂದದ್ರ ಆ ಪರಿಣಾಮದಿಂದಾಗಿ ಸಮಾಜದ ಯಾವ ರೋಷ ಇತ್ತು ಅದರ ಪರಿಣಾಮವಾಗಿ ಮುಲಾಯಂ ಸಿಂಗ್ ಆಡಳಿತವನ್ನು ಕಳ್ಕೊಳ್ಬೇಕಾಯಿತು, ಸರ್ಕಾರದ ಬದಲಾವಣೆಗಳಾಯಿತು. ಹಾಗಾಗಿ ಯಾವುದೇ ಕಾರಣಕ್ಕೆ ನಾನು ಕರಸೇವಕರ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳುವುದಿಲ್ಲ ಅಂತ ಹೇಳಿಕೊಂಡು ಮೊದಲನೇದಾಗಿ ಇವರು ಕಲ್ಯಾಣ್ ಸಿಂಗ್ರವರು ಅವತ್ತು ಘಂಟಾಘೋಷವಾಗಿ ಸಾರಿದ್ರು. ಕೇಂದ್ರದಲ್ಲಿ ಅವತ್ತು ಅಧಿಕಾರದಲ್ಲಿದ್ದದ್ದು ನರಸಿಂಹರಾವ್ ಅವರ, PV Narasimha Rao ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಆದರೂ ಅವರು ಕೂಡ ಒಂದು ಅವಕಾಶವನ್ನು ನೋಡೋಣ, ಕಲ್ಯಾಣ್ ಸಿಂಗ್ ಇದಕ್ಕೆ ಯಾವ ರೀತಿ ಇದನ್ನು ಸ್ಪಂದನೆ ಮಾಡ್ತಾರೆ, ಯಾವ ರೀತಿ ಇದನ್ನು ತಡಿಬಹುದು ಅಂತ ಹೇಳಿಕೊಂಡು ಬಹುಶಃ ಅವರ ಬಗ್ಗೆ ನೇರವಾಗಿ ಅವರ ಹೇಳಿಕೆಯನ್ನು ಕೊಟ್ಟರು ಕೂಡ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಹಾಗಾಗಿ ದೇಶದಾದ್ಯಂತದಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಕರಸೇವಕರು ಬಹುಶಃ ಡಿಸೆಂಬರ್ ಮೊದಲು 1ನೇ ತಾರೀಕಿನಲ್ಲಿ, ನವೆಂಬರ್ ಕೊನೆಯಲ್ಲಿ ಕರಸೇವಕರು ಅಲ್ಲಿ ಜಮಾವಣೆ ಮಾಡಲಿಕ್ಕೆ ಅವಕಾಶಗಳಾಯಿತು. ನಾವು ಅವತ್ತು ಸಾಧಾರಣ ನವೆಂಬರ್ 30ನೇ ತಾರೀಕೇನು ನಾವು ಕೂಡ ಅಲ್ಲಿ ಅಯೋಧ್ಯೆಯನ್ನು ತಲುಪಿದ್ವಿ. ನಾವಿಲ್ಲಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಅವತ್ತು ಕರಸೇವಕರುಗಳು ಅಲ್ಲಿ ಭಾಗವಹಿಸಿದರು. ಒಂದು ವಾರಗಳ ಕಾಲ ನಾವು ಅಯೋಧ್ಯೆಯಲ್ಲಿ ಆ ಪುಣ್ಯನಗರಲ್ಲಿರುವಂಥ ಅವಕಾಶ ಕೂಡ ನಮಗೆ ಸಿಕ್ಕಿತ್ತು. ಎರಡನೇ ದಿವಸದಿಂದ ದಕ್ಷಿಣ ಕನ್ನಡ ಜಿಲ್ಲೆ ನಮಗೆ ಅಡಿಗೆ ಒಂದಷ್ಟು ವ್ಯತ್ಯಾಸ ಬಂದಾಗ ನಾವೇ ಅಡಿಗೆಯನ್ನು ಮಾಡುವಂಥ ತಯಾರಿ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರವರ ನೇತೃತ್ವ ಇಡೀ ನಮ್ಮ ಕರ್ನಾಟಕಕ್ಕಿದ್ದದ್ದವರೇ. ಹಾಗಾಗಿ ಸ್ವಾಭಾವಿಕವಾಗಿ ಅವರೇ ಇದ್ದರು. 6 ದಿವಸ ರಾತ್ರಿ ನಿದ್ದೆ ಇಲ್ಲದೆ ಅಡಿಗೆ ಮಾಡುವಂಥ ಭಾಗ್ಯ ನನಗೂ ಸಿಕ್ಕಿತ್ತು.
1ನೇ ತಾರೀಕಿನಿಂದ 5ನೇ ತಾರೀಕು ತನಕ ಕೂಡ ಪ್ರತಿ ದಿವಸ ರಾತ್ರಿಯಲ್ಲಿ ಅನ್ನ ಬೇಯಿಸುವಂಥದ್ದು. ರಾತ್ರಿಯಿಂದ ಬೆಳಗ್ಗಿನ ತನಕ 6 ದಿವಸ ನಮಗೆ ನಿದ್ದೆ ಇರಲಿಲ್ಲ. ಹಗಲು ಹೊತ್ತಲ್ಲಿ 8 ಟೆಂಟಲ್ಲಿ ಮಲಗ್ತಿದ್ವಿ, ಅದು ಸ್ವಲ್ಪ ಹೊತ್ತು, ಎಷ್ಟೊತ್ತು ಅಂತೇಳಿ ಆಮೇಲೆ ನಮಗೆ ಅದು ನಾವಿಷ್ಟೇ ಮಲಗಿ ಒಂದು ಲೆಕ್ಕಕ್ಕೆ ಬಂತು. 5ನೇ ತಾರೀಕು ನಮ್ಮನ್ನು ಕರೆದು ಹೇಳಿದರು, ನಾಳೆ 6ನೇ ತಾರೀಕು ಏನು ಬೇಕಿದ್ರೂ ಆಗಬಹುದು. ಅಲ್ಲಿ ಅವತ್ತಿನ ದಿವಸ ಯಾವ ಒಂದು 3 ಗುಂಬಜಿದ್ದಂತಹ ಕಟ್ಟಡ ಇತ್ತು, ಯಾವ ಕಟ್ಟಡದ ಕೆಳಗಡೆ ಶ್ರೀರಾಮನ ಪ್ರಭು ಶ್ರೀರಾಮಚಂದ್ರನ ವಿಗ್ರಹ ಇತ್ತು, ಅದನ್ನು ಮೊದಲ ದಿವಸ ನಾವು ಹೋಗಿಕೊಂಡು ನೋಡಿಕೊಂಡದನ್ನು ಬಂದವರು ನಾವು. ಅವತ್ತೇ ನಮಗೆ ದರ್ಶನ ಭಾಗ್ಯ ಸಿಕ್ಕಿತ್ತು ನಮಗೆ. ಆ ಜಾಗದಲ್ಲಿ ಏನು ಬೇಕಿದ್ರೂ ಆಗಬಹುದು. ಆ ಜಾಗಕ್ಕಿಂತ ಒಂದು ಸ್ವಲ್ಪ ದೂರದಲ್ಲಿ ಒಂದು ಬಹಳ ಎತ್ತರವಾದ ಒಂದು ಕಂಪೌಂಡ್ ವಾಲ್ ಇತ್ತು, ಪೂರ್ತಿಯಾದಂಥ ಒಂದು ಕಂಪೌಂಡ್ ವಾಲ್ ಇತ್ತು ಬಹುತೇಕ. ಅದು ನಾವಿದ್ದ ಜಾಗ, ಸಭೆ ನಡೀಲಿಕ್ಕಿದ್ದ ಜಾಗ, ಯಾವ ಜಾಗದಲ್ಲಿ ಸನ್ಮಾನ್ಯ ಲಾಲ್ ಕೃಷ್ಣ ಅಡ್ವಾಣಿ ಅವರು ಇರ್ಬೋದು, ಅಡ್ವಾಣಿಜಿ ಅವರು ಇರ್ಬೋದು, ಮುರಳಿ ಮನೋಹರ್ ಜೋಶಿಜಿ ಅವರು ಇರ್ಬೋದು, ಉಮಾಭಾರತಿ ಜಿ ಅವರು ಇರ್ಬೋದು, ಅಶೋಕ್ ಸಿಂಘಾಲ್ ಜಿ ಅವರು ಇರ್ಬೋದು, ಇವರೆಲ್ಲರೂ ಬಂದು ಕಾರ್ಯಕ್ರಮ ಆಗೋ ಜಾಗ ಆಗ ಆ ಜಾಗಕ್ಕೆ ಹತ್ತಿರದಲ್ಲೇ ಇತ್ತು. ಹಾಗಾಗಿ ನಮಗೆ 5ನೇ ತಾರೀಕು ಕರೆದು ಹೇಳಿದರು, ನಾಳೆ ದಿವಸ ಬೆಳಿಗ್ಗೆ ನಮಗೊಂದಷ್ಟು ಜನರಿಗೆ ಜವಾಬ್ದಾರಿಯನ್ನು ಕೊಟ್ಟುಕೊಂಡು ಯಾವ ಒಂದು ಆ ಕಂಪೌಂಡ್ ವಾಲ್ ಇತ್ತು, ಆ ಕಂಪೌಂಡ್ ವಾಲ್ ಮೇಲೆ ನೀವು ನಿಂತ್ಕೊಳ್ಬೇಕು, ಯಾವುದೇ ಕಾರಣಕ್ಕೆ ಯಾರನ್ನು ಒಳಗಡೆ ಪ್ರವೇಶಕ್ಕೆ ಅವಕಾಶ ಕೊಡಬಾರದು, ಒಳಗಡೆ ಏನಾದರೂ ಕೂಡ ನಿಮಗೂ ಅದಕ್ಕೆ ಯಾವುದೇ ಸಂಬಂಧ ಇಲ್ಲ, ಇಲ್ಲಿದ್ದವರು ಯಾರೂ ತಪ್ಪಿಕೊಂಡು ಅದರ ಒಳಗಡೆ ಹೋಗಬಾರ್ದು ಅಂತ ಹೇಳಿಕೊಂಡು ಅವತ್ತಿನ ದಿವಸ ರಾತ್ರಿ ನಮ್ಮನ್ನು ಬೇಗನೆ ಕಳಿಸಿದ್ರು, ಅಡಿಗೆ ನಿಲ್ಲಿಸಬೇಡಿ ಅಂತ ಹೇಳಿದ್ರು. ಬೆಳಿಗ್ಗೆ ನಮ್ಮನ್ನು 4 ಗಂಟೆ ಬರ್ಲಿಕ್ಕೆ ಹೇಳಿದ್ರು. 4 ಗಂಟೆಗೆ ನಾವು ಬೆಳಿಗ್ಗೆ ಎದ್ದುಕೊಂಡು ನಾವು ಬಂದಾಗ ಎಲ್ಲೆಲ್ಲಿ ನಿಲ್ಲಬೇಕು ಅಂತ ಹೇಳಿಕೊಂಡು 5 ಗಂಟೆ ಅಷ್ಟೊತ್ತಿಗೆ ನಮಗೆ ಜಾಗವನ್ನು ನಿಗದಿ ಮಾಡಿದ್ರು. 5 ಗಂಟೆ ಅಷ್ಟೊತ್ತಿಗೆ ನಾವು ಆ ಸುತ್ತಲಿನ ಆ ಕಂಪೌಂಡ್ ವಾಲ್ ಮೇಲೆ ನಿಂತುಕೊಂಡು ನಾವು ಅಲ್ಲೇ ಕಾಯುವಂಥ ಸ್ಥಿತಿ ಇತ್ತು ನಮಗೆ. ಆ ಕೆಲಸ ಆಗಿತ್ತು ನಮಗೆ. ಊಟ ತಿಂಡಿದ್ದು ನಮ್ಗೆ ಯಾರಿಗೂ ಗೊಡವೆ ಇರಲಿಲ್ಲ. ನಮ್ಗೆ ಯಾರಿಗೂ ಅದು ಬೆಳಿಗ್ಗೆ 5 ಗಂಟೆ ಹೋಗಿ ನಿಂತಿದ್ದೇವೆ ಅವತ್ತು. ಬೆಳಿಗ್ಗೆ 11 ಗಂಟೆ ಆಗಬೇಕಿದ್ರೆ ತಮಗೆಲ್ರಿಗೂ ಗೊತ್ತೇ ಇದೆ, ಒಂದೊಂದೇ ಗುಂಬಜ್ಗಳು ಬೀಳಿಕ್ಕೆ ಪ್ರಾರಂಭ ಆಯಿತು. ಆದರೆ ನಮಗೆ ನೇರ ಸ್ಪಷ್ಟವಾದ ನಿರ್ದೇಶನ ಡಾಕ್ಟರಿಂದ ಇತ್ತು, ಯಾವುದೇ ಕಾರಣಕ್ಕೆ ನೀವು ಜಾಗವನ್ನು ಬಿಡಬಾರ್ದು ಅಂತ ಹೇಳಿಕೊಂಡು. ಸಂಜೆ ತನಕ ಕಾದ್ವಿ ನಾವು. ಯಾವಾಗ 3ನೇ ಗುಂಬಜ್ ಕೂಡ ಕೆಳಗಡೆ ಬಿತ್ತು, ಇನ್ನಲ್ಲಿ ಉಳಿದಿರುವಂಥದ್ದು ಏನೂ ಇಲ್ಲ. ಹಾಗಾಗಿ ಆ ನಂತರ ನಾವು ಕೂಡ ಅವರ ಆದೇಶವನ್ನು ಉಲ್ಲಂಘನೆ ಮಾಡಿ ನಾವು ಒಳಗಡೆ ಹೋದ್ವಿ. ಅಷ್ಟರೊಳಗೆ ಎಲ್ಲವೂ ಕೆಳಗಡೆ ಬಿದ್ದಾಗಿತ್ತು. ನಮಗೆ ಬಂದ ಸೂಚನೆ, ಇನ್ನು ಎಲ್ಲವೂ ಸ್ವಚ್ಛ ಆಗಬೇಕಾಗಿದೆ, ಎಲ್ಲವೂ ಸ್ವಚ್ಛ ಆಗಬೇಕಾಗಿದೆ. ಪೂರ್ತಿ ಅಲ್ಲಿರುವಂತಹ ಕಟ್ಟಡ, ಹಿಂದೆ ಇದ್ದಂಥ ಕೆಲಸಕ್ಕಿದ್ದಂಥ ಅಲ್ಲಿ ಕಟ್ಟಡಗಳಿರ್ಬೋದು, ಅಥವಾ ಅಲ್ಲಿ ಕೆಲವೊಂದಷ್ಟು ಬೇರೆ ಬೇರೆ ಇದಿತ್ತು, ಆ ಮಣ್ಣುಗಳು ಬಿದ್ದಿರೋ ಮಣ್ಣಿನ ರಾಶಿ ಇರ್ಬೋದು, ಎಲ್ಲವನ್ನು ಸ್ವಚ್ಛಗೊಳಿಸಿಕೊಂಡು ಇಡೀ ಜಾಗವನ್ನು ಸ್ವಚ್ಛಗೊಳಿಸುವಂತ ಆಗಬೇಕು ಅಂತ ಹೇಳಿಕೊಂಡು ಅವತ್ತು ರಾತ್ರಿ ಬೆಳಗ್ಗಿನ ತನಕ ನಡೆಯಿತು. ಬೆಳಿಗ್ಗೆ 5 ಗಂಟೆ 4 ಗಂಟೆಗೆ ಬಂದಿದ್ವಿ ನಾವು. 5 ಗಂಟೆಗೆ ಕಂಪೌಂಡ್ ವಾಲ್ ಮೇಲೆ ಹತ್ತಿದ್ದೇವೆ. ಮಧ್ಯಾಹ್ನ ನಂತರ ಇದು ಬಂತು. ಊಟ ತಿಂಡಿ ಸಿಕ್ಕಿದೋ ಇಲ್ಲೋ ಅದು ಯಾರಿಗೂ ನೆನಪಿಲ್ಲ, ಇವತ್ತು ನಮಗೆ ನೆನಪು ಇಲ್ಲ, ಮಾಡಿದ್ದೇವಿಲ್ಲ ಅಂತ ಹೇಳಿಕೊಂಡು ಪೂರ್ತಿ ಸ್ವಚ್ಛಗೊಳಿಸಬೇಕಿದ್ರೆ, ಒಂದಷ್ಟು ಅಗಿಬೇಕಿದ್ರೆ ಅದರಲ್ಲಿ ಸಿಕ್ಕಿದಂಥ ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಗಂಟೆ ಇರ್ಬೋದು, ಶಿಲಾಶಾಸನಗಳಿರ್ಬೋದು, ಸಣ್ಣ ಸಣ್ಣ ಮೂರ್ತಿಗಳಿರ್ಬೋದು. ಅಲ್ಲಿಯೇ ಪಕ್ಕದಲ್ಲಿ ಒಂದು ಸಂಗ್ರಹಾಲಯವನ್ನು ಕೂಡ ಮಾಡಿದರು. ಪುರಾತತ್ವ ಇಲಾಖೆ ಇದರಲ್ಲಿ ಸಂಗ್ರಹಾಲಯ ಕೂಡ ಇತ್ತು. ಎಲ್ಲ ವಸ್ತುಗಳನ್ನು ಅಲ್ಲಿ ಕೊಂಡೋಗಿ ಜೋಡಿಸಿಡುವಂಥ ಕೆಲಸ ಕೂಡ ಅವತ್ತು ನಮಗೆ ಸಿಕ್ಕಿತ್ತು. ಹಾಗೆ 6ನೇ ತಾರೀಕು ಬೆಳಿಗ್ಗೆ 5 ಗಂಟೆಯಿಂದ 7ನೇ ತಾರೀಕು ಜಾವ ಸುಮಾರೊಂದು 5-6 ಗಂಟೆ ತನಕ ಪೂರ್ತಿ ಸ್ವಚ್ಛಗೊಳಿಸುವಂಥ ಕಾರ್ಯ ಅಲ್ಲಿ ನಡೆಯಿತು. ನಾನೊಬ್ಬನೇ ಅಲ್ಲ, ನೂರಾರು ಸಾವಿರಾರು ಜನ ಅದಕ್ಕೆ ಕೈ ಜೋಡಿಸಿಕೊಂಡಿದ್ದರು. ಅಲ್ಲಿಯ ತನಕ ರಾಜ್ಯ ಸರ್ಕಾರ ಯಥಾಸ್ಥಿತಿಯಲ್ಲಿ ಕಲ್ಯಾಣ್ ಸಿಂಗ್ ಅವರ ಸರ್ಕಾರವೇ ಇತ್ತು. ಕೇಂದ್ರ ಸರ್ಕಾರ ಕೂಡ ಹಸ್ತಕ್ಷೇಪ ಮಾಡಿರಲಿಲ್ಲ. 6 ಗಂಟೆ ನಂತರ ಸ್ವಚ್ಛಗೊಳಿಸುವ ಜಾಗದಲ್ಲಿ ಎಲ್ಲಿ ಹಿಂದೆ ರಾಮನ ಮೂರ್ತಿ ಇತ್ತು ಅದೇ ಜಾಗದಲ್ಲಿ ಹಿರಿಯ ಪೇಜಾವರ ಶ್ರೀಗಳು ಅವತ್ತಿದ್ದವರು, ಅವರ ನೇತೃತ್ವದಲ್ಲಿ ತಾತ್ಕಾಲಿಕ ಮಂದಿರಲ್ಲಿ ಪ್ಲಾಸ್ಟಿಕ್ ತರ್ಪಲ್ಯ ವ್ಯವಸ್ಥೆ ಇತ್ತು. ಅದರಲ್ಲಿ ತಾತ್ಕಾಲಿಕ ಮಂದಿರ ನಿರ್ಮಾಣ ಆಯಿತು. ಸುಮಾರೊಂದು 6-6:30 ಗಂಟೆಗೆ ಮತ್ತೆ ಅದೇ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಅದಕ್ಕೆ ಯಥಾಸ್ಥಿತಿ ಪೂಜೆಗಳ ಹೊತ್ತು ಪ್ರಾರಂಭ ಆಯಿತು. ಸುಮಾರು 7 ಗಂಟೆಯಷ್ಟೊತ್ತಿಗೆ ನಮಗೆಲ್ಲರಿಗೂ ಸೂಚನೆ ಬಂತು, ಸರ್ಕಾರ ಪತನ ಆಗಿದೆ, ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡಿದೆ, ಯಾವ ಮಿಲಿಟರಿ ಅಯೋಧ್ಯೆ ಸರಹದ್ದಿಂದ ಹೊರಗಡೆ ಇತ್ತು ಅದು ವಾಪಸ್ ಅಯೋಧ್ಯೆಗೆ, ಅದು ಅಯೋಧ್ಯೆ ಒಳಗಡೆ ಬರ್ತಾ ಇದೆ, ತಕ್ಷಣ ಈ ಜಾಗವನ್ನು ಖಾಲಿ ಮಾಡಬೇಕು ಅಂತ ಹೇಳಿಕೊಂಡು ನಮ್ಗೆ ಅಯೋಧ್ಯೆ ಬರಬೇಕಿದ್ದು ಸೂಚನೆ ಕೊಟ್ಟಿದ್ದಷ್ಟೇ, ಎಷ್ಟು ಕನಿಷ್ಠ ಬಟ್ಟೆ ಇದೆ ಅಷ್ಟು ಕನಿಷ್ಠ ಬಟ್ಟೆಯನ್ನು ತಗೊಂಡು ಬರಬೇಕು ಅಂತ ಹೇಳಿಕೊಂಡು 2 ಪ್ಯಾಂಟ್, ಒಂದು 2-3 ಶರ್ಟ್, ಇಷ್ಟೇ ನಮ್ಮಲ್ಲಿದ್ದ ಬಟ್ಟೆಗೆ ಹೆಚ್ಚು ಬಟ್ಟೆಯನ್ನು ತಗೊಂಡು ಹೋಗಿರಲಿಲ್ಲ. ಏನೇ ಸಂದರ್ಭ ಬಂದರೂ ಕೂಡ ನಮಗೆ ಓಡಾಟಕ್ಕೆ ನಮಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿಕೊಂಡು. ಹಾಗಾಗಿ ಯಾವಾಗ ಈ ಸೂಚನೆ ಬಂತು ಆವಾಗ ನಾವು ಆ ಹೇಗೋ ಮೂರ್ತಿ ಪ್ರತಿಷ್ಠಾಪನೆ ಆಗಿತ್ತು, ಅವತ್ತು ಅದನ್ನು ನೋಡುವಂಥ ಭಾಗ್ಯ ಕೂಡ ನಮಗೆ ಸಿಕ್ಕಿತ್ತು. ಇವತ್ತೀಗ 30 ವರ್ಷ ನಂತರ ಒಂದಷ್ಟು ಜನರಿಗೆ ಭಾಗ್ಯ ಸಿಗಬಹುದು. ಆದರೆ ಅವತ್ತು ಡಿಸೆಂಬರ್ 7ನೇ ತಾರೀಕು ಬೆಳಗ್ಗಿನ ಜಾವ 7 ಗಂಟೆ ಅಷ್ಟೊತ್ತಿಗೆ ತಾತ್ಕಾಲಿಕ ಮಂದಿರದಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆ ಆಗಿತ್ತು. ಹಿರಿಯ ಪೇಜಾವರ ಶ್ರೀಗಳದನ್ನು ಮಾಡಿದರು. ಆ ಸಂದರ್ಭ ನಾವು ಅಲ್ಲೇ ಉಪಸ್ಥಿತಿ ಇದ್ವಿ. ನಾವು ಅದನ್ನು ಕಣ್ಣಾರೆ ಅವತ್ತು ತುಂಬಿಕೊಂಡು ಶ್ರೀರಾಮನ ದರ್ಶನ ಪಡ್ಕೊಂಡು ಭಾಗ್ಯವನ್ನು ಪಡ್ಕೊಂಡು ಆ ನಂತರ ನಾವು ಅಲ್ಲಿಂದ ಜಾಗವನ್ನು ಖಾಲಿ ಮಾಡಿರುವಂಥದ್ದು. ಆ ನಂತರ ನಡೆದಿರುವಂಥ ಇತಿಹಾಸ ತಮಗೆಲ್ಲರಿಗೂ ಗೊತ್ತೇ ಇದೆ.
ಈಗ ಮುಖ್ಯವಾಗಿ ಇವತ್ತಿನ ಕಾಲಕ್ಕೆ ಮೊಬೈಲ್ ಫೋನ್ಗಳಿದೆ, ಒಂದು ಸಂಘಟಿತ ಮಾಡುವಂಥದ್ದು ಭಾರಿ ಸುಲಭದ ವಿಚಾರ.
ಖಂಡಿತ
ಆದ್ರೆ ಈ ಕರಾವಳಿ ಭಾಗದಿಂದ ನೀವು ಕರ್ಕೊಂಡು ಹೋಗ್ಬೇಕಾದ್ರೆ ಆಗಿನ ಕಾಲಕ್ಕೆ ಹೇಗೆ ರೂಪುರೇಷೆ ಮಾಡಿದ್ರಿ ಇಲ್ಲಿಂದ ಕರ್ಕೊಂಡು ಹೋಗುವಂಥದ್ದು ವಿಚಾರ?
ಅಲ್ಲ, ಇದು ಅವತ್ತು ಸಂಘದ ವ್ಯವಸ್ಥೆ, ಸಂಘದ ಸೂಚನೆ, ಸಂಘದ ಶಾಖೆಗಳು, ಅದರ ಮುಖಾಂತರವೇ ಸೂಚನೆಗಳು ಹೋಗ್ತಾ ಇತ್ತು. ನಾನಾಗ ಹಿಂದೂ ಜಾಗರಣ ವೇದಿಕೆಯ ಸುರತ್ಕಲ್ ನಗರದ ಜವಾಬ್ದಾರಿ ಇತ್ತು. ಹಾಗೆ ನಮ್ಮ ಕಡೆಯಿಂದ ಕೂಡ ನಾವು ಒಂದಷ್ಟನ್ನು ಜೋಡಿಸ್ಕೊಂಡಿದ್ವಿ. ಆದರೆ ಅವತ್ತಿನ ವ್ಯವಸ್ಥೆ ನನ್ನ ನೇತೃತ್ವ ಅಂತ ಹೇಳೋದಿಲ್ಲ, ಸಂಘದ ನೇತೃತ್ವ. ಸಂಘ ಎಲ್ರಿಗೂ ಸೂಚನೆ ಕೊಟ್ಟು ಯಾರ್ಯಾರಿಗೆ ಅಯೋಧ್ಯೆ ಹೋಗಲಿಕ್ಕೆ ಇಚ್ಛೆ ಇದೆ ಅವರೆಲ್ಲರೂ ಬಂದು ಮುಂಚೆ ಟಿಕೆಟ್ ಬುಕ್ ಮಾಡಬೇಕಾಗಿತ್ತು. ಮತ್ತು ಒಂದು 2 ದಿವಸ ಮಂಗಳೂರಿಂದ ಹೋಗೋ ಒಂದು 2-3 ದಿವಸ ಬೆಳಿಗ್ಗೆ ನಾವು ಸಂಘ ನಿಕೇತನದಲ್ಲಿ ಸೇರಬೇಕಾಗಿತ್ತು. ಸಂಘ ಕಾರ್ಯಾಲಯದಲ್ಲಿ ಅಲ್ಲಿ ಸೇರಿಕೊಂಡು ಅಲ್ಲಿಂದ ಎಲ್ಲರೂ ಜೊತೆಯಲ್ಲಿ ಹೋಗುವಂಥದ್ದು ಅಂತ ಹೇಳಿಕೊಂಡು ಆ ರೀತಿ ವ್ಯವಸ್ಥೆ ಅದು.
ಈ ಕರಾವಳಿ ಭಾಗದಿಂದ ಯಾರೆಲ್ಲ ಭಾಗವಹಿಸಿದ್ರು ಮುಖ್ಯವಾಗಿ?
ಡಾಕ್ಟರ್ದು ನೇತೃತ್ವ. ಅವತ್ತು ಜಾಗರಣ ವೇದಿಕೆ ಹಿರಿಯರು ಅಶೋಕ್ ಕುಮಾರ್ ಬಾಡಿ ಅಂತ ಹೇಳಿದ್ರು, ಅವರು ಬಂದಿದ್ರು.
ಇಲ್ಲಿಂದ CP Kamath, JP ಅವರು ಇದ್ದರು. ನಂಗೆ ನೆನಪಿದ್ದ ಹಾಗೆ ವಿನೋದ್ ಶೆಣೈಯವರು ಅವತ್ತಿದ್ದರು. ನಮ್ಮ ತಂದೆಯವರು 90ರಲ್ಲಿ ಅವರು ಅಯೋಧ್ಯೆಗೆ ಹೋಗಿದ್ದರು. ಮುಕ್ಕದಿಂದ ಸುರೇಶ್ ಕರ್ಕೇರ್ ಅಂತ ಹೇಳಿದರು, ಕಿನ್ನಿಗುಳಿಯಿಂದ ಗಣೇಶ್ ಅಂತ ಹೇಳಿದರು, ಉಳ್ಳಾಲ ಕಡೆಯಿಂದ ಇನ್ನೊಬ್ಬರು ಸುರೇಶ್ ಅಂತ ಹೇಳಿದರು. ಇನ್ನೂ ಒಂದಷ್ಟು ಜನ ನನಗೆ ಇವತ್ತು ಹೆಸರುಗಳೆಲ್ಲೋ ಒಂದಷ್ಟು ತಾಯಂದಿರು ಇದ್ದರು. ಇಲ್ಲಿಂದ ಗುರುಪುರದಿಂದ ಗೀತಾ ಅಂತ ಹೇಳಿಕೊಂಡು ಅವರು ಆದಮೇಲೆ ಕೆನರಾ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದರು, ಅವರು ಇದ್ದರು. ಉಳ್ಳಾಲದಿಂದ ಜಯ ಅಂತ ಹೇಳಿಕೊಂಡಿದ್ರು, ಅವರ ಮನೆಯವರು ಜಲಂಧರ್ ರೈ ಅಂತ ಹೇಳಿಕೊಂಡು ಅವರು ಆಮೇಲೆ ಕೊನೆ ದಿವಸದಲ್ಲಿ ಬಂದು ಜೋಡಿಕೊಂಡಿದ್ರು. ಒಂದು ದೊಡ್ಡ ಒಂದು ಗುಂಪಿಲಿಂದ ಅಂದಾಜು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೂಡ 1000ಕ್ಕೆ ಮೇಲ್ಪಟ್ಟು ಸಂಖ್ಯೆಯಲ್ಲಿ ಅವತ್ತು ಮಂಗಳೂರು ವಿಭಾಗದಿಂದ 1000ಕ್ಕೆ ಮೇಲ್ಪಟ್ಟು ಸಂಖ್ಯೆಯಲ್ಲಿ ಅವತ್ತು ಭಾಗವಹಿಸಿದ್ರು.
ಸುಮಾರು ಒಂದು ಅಂದಾಜು ಎಷ್ಟು ಜನ?
ಆಮೇಲೆ ಇವರು ಕೂಡ ಬಂದಿದ್ರು, ಆದರೆ ಈ ಗುಂಪಲ್ಲಿ ಈ ವ್ಯವಸ್ಥೆಯಲ್ಲಿ ಬಂದಿರಲಿಲ್ಲ. ಬಜಲಗೆರೆ ಕಮಲಾಕ್ಷನವರ ತಂಡ ಅವರು ಪ್ರತ್ಯೇಕವಾಗಿ ಬಂದರೆ ಈ ವ್ಯವಸ್ಥೆಯಲ್ಲಿ ಬಂದಿರಲಿಲ್ಲ. ಈ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅವತ್ತು ಈ ಭಾಗದಿಂದ ಕೂಡ ಬಹುಶಃ 2-3 ದಿವಸ ಕೂಡ ರೈಲು ಇಲ್ಲಿಂದಲೇ ಭರ್ತಿಯಾಗಿಕೊಂಡು ಈ ಭಾಗದಿಂದಲೇ ಭರ್ತಿಯಾಗಿಕೊಂಡು ಹೋಗಿತ್ತು. ಮಂಗಳೂರಿಂದೇನು ಅವತ್ತು ದೆಹಲಿಗೆ ಹೋಗುವಂಥ ರೈಲಿತ್ತು, ಕೇರಳ ಆಗಿ ತಮಿಳುನಾಡಿಗಾಗಿ ಹೋಗುವಂಥದ್ದು. ಅದರ ಮುಖಾಂತರ ಇಟಾರ್ಸಿ ಹೋಗಿ ಇಟಾರ್ಸಿಂದ ಮತ್ತೆ ರೈಲು ಬದಲಾವಣೆ ಮಾಡಿಕೊಂಡು ಅಯೋಧ್ಯೆಗೆ ಹೋಗಿರುವಂಥದ್ದು.
ಈಗ ಅಲ್ಲಿ ಹೋರಾಟ ನಡೀತಿರೋ ಸಮಯದಲ್ಲಿ ಅಯೋಧ್ಯೆಯಲ್ಲಿ ಮುಖ್ಯವಾಗಿ ಈಗ ಲಾಲ್ ಕೃಷ್ಣ ಅಡ್ವಾಣಿ ಆಗಿರ್ಬೋದು, ಮನೋಹರ್ ಜೋಶಿ ಆಗಿರ್ಬೋದು, ಇವರ ಜೊತೆ ಬೇರೆ ಯಾರು ಘಟಾನುಘಟಿ ನಾಯಕರಿದ್ರು?
ಅಲ್ಲ, ಅವತ್ತಿದ್ದಂಥ ತಂಡ ವಿನಾಯಕ್ ಕತ್ತಿಯಾರ್ ಅವರು ಇದ್ರು, ಅವತ್ತಿನ ಬಜರಂಗ ದಳದ ಜವಾಬ್ದಾರಿ ಇದ್ದವರು. ನಮಗೆ ಗೊತ್ತಿರುವಂಥ ಒಂದಷ್ಟು ಜನರ ಸೀಮಿತ ಒಂದಷ್ಟು ಜನರ ಹೆಸರು ಮಾತ್ರ ಇರುವಂಥದ್ದು. ಅದು ಅಡ್ವಾಣಿಜಿಯವರು, ಮುರಳಿ ಮನೋಹರ್ ಜೋಶಿ ಅವರು, ಉಮಾಭಾರತಿಜಿಯವರು, ಅಶೋಕ್ ಸಿಂಗಾಲ್ರವರು, ಆಮೇಲೆ ವಿನಾಯಕ್ ಕತ್ತಿಯಾರ್ರವರು, ಇಂತಹ ಪ್ರಮುಖರು ಹಿರಿಯರದ್ದು ತಂಡ ಅವತ್ತಲ್ಲಿತ್ತು.
ಇವಾಗ ಅಲ್ಲಿ ತಂಡ ಇದ್ದಾಗ ನೀವು ಅಲ್ಲಿ ಹೋದಾಗ ಅಲ್ಲಿ ಮುಖ್ಯವಾಗಿ ಏನು ಕಾರ್ಯಕ್ರಮ ನಡೀತಾ ಇತ್ತು? ಅಂದ್ರೆ ಯಾವ ರೀತಿಯ ಅಲ್ಲಿ ನಿಮ್ಗೆ ಅಲ್ಲಿ ಕೆಲಸ ಕಾರ್ಯಗಳಿರ್ಬೋದು, ಏನು ಮಾಡ್ಬೇಕು?
ಅಲ್ಲ, ಒಂದು ವಾರಗಳ ಕಾಲ ನಮಗೆ ಅಯೋಧ್ಯೆ ಪ್ರದಕ್ಷಿಣೆ ಬರಲಿಕ್ಕೆ, ಅಯೋಧ್ಯೆ ದರ್ಶನ ಮಾಡ್ಲಿಕ್ಕೆ ನಮಗೆ ಅವಕಾಶಗಳಿತ್ತು. ಆದರೆ ನಮಗಿದ್ದು ರಾತ್ರಿ ಪೂರ್ತಿ ಇಲ್ಲಿದ್ದಕ್ಕೋಸ್ಕರ ಹಗಲು ಹೊತ್ತಲ್ಲಿ ಹೆಚ್ಚು ತಿರುಗಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಯೋಧ್ಯೆ ರಾಮ ಮಂದಿರ ದರ್ಶನ ಇತ್ತು. ಅಲ್ಲಿ ಕೇವಲ ರಾಮನ ಮಂದಿರ ಅಂತ ಹೇಳಿ ಅಲ್ಲ, ಹನುಮಾನ್ ಗಡಿ ಅಂತ ಹೇಳಿ ಮುಖ್ಯವಾಗಿ ಸಿಗುವಂಥದ್ದೇ ಹೋಗಬೇಕಿದ್ರೆ ಹನುಮಾನ್ ಗಡಿ ಪ್ರಾರಂಭದಲ್ಲಿ, ಯಾಕಂದ್ರೆ ಗಡಿ ಕಾಯುವವರು ಹನುಮಾನ್ ಅಂತ ಹೇಳಿಕೊಂಡು. ಒಳಗಡೆ ಹೋಗಬೇಕಿದ್ರೆ ಸೀತಾ ರಸೋಯಿ ಇತ್ತು, ಕೈಕೇಯಿದ್ದು ಮನೆ ಇತ್ತು, ಕೌಸಲ್ಯದ್ದು ಅರಮನೆ ಇತ್ತು, ದಶರಥಂದು ಅರಮನೆ ಇತ್ತು. ಹೀಗೆ ಬೇರೆ ಬೇರೆ ಎಲ್ಲ ವ್ಯವಸ್ಥೆಗಳು ಪ್ರತಿಯೊಂದು ಕೂಡ ಅಲ್ಲಿ ಸಾಕ್ಷಿಗಳು ಸಿಗ್ತಾ ಇತ್ತು. ಇಡೀ ಅಯೋಧ್ಯೆಯಲ್ಲಿ ನೂರಾರು ಸಾವಿರಾರು ಮಂದಿರಗಳಿತ್ತು. ಅದರದ್ದು ದರ್ಶನ, ಅದು ನೋಡುವಂಥದ್ದು, ಅದು ವಾಲ್ಮೀಕಿಯವರಿಗೆ ಸಂಬಂಧಪಟ್ಟದ್ದಿರುವಂಥದ್ದು ಇರ್ಬೋದು, ಬೇರೆ ಬೇರೆ ರಾಜರಿಗೆ ಸಂಬಂಧಪಟ್ಟಂತ ಇರುವಂಥದ್ದು ಇರ್ಬೋದು. ಅವತ್ತೇ ಅಲ್ಲಿ ಕಾರ್ಸೇವಕಪುರಂ ಅಂತ ಹೇಳಿ ಆಗಿಕೊಂಡು ಅಲ್ಲಿ ಇದರದ್ದು ಕೆತ್ತನೆಯ ಕೆಲಸಗಳು ಅವತ್ತೇ ಪ್ರಾರಂಭ ಆಗಿತ್ತು. 90ರ ಆ ಸಂದರ್ಭದಲ್ಲೇ ಪ್ರಾರಂಭ ಆಗಿ 92ರಲ್ಲಿ ಕೂಡ ಅದರದ್ದು ದರ್ಶನಕ್ಕೆ ಅವಕಾಶ ಇತ್ತು. ಸರಯು ನದಿ ಒಂದಷ್ಟು ದೂರದಲ್ಲಿತ್ತು. ಒಂದು ದಿವಸ ಸರಯು ನದಿ ಹೋಗಿ ಸ್ನಾನ ಮಾಡಿಕೊಂಡು ಬರ್ಲಿಕ್ಕೆ ಕೂಡ ಆ ರೀತಿ ಈ ರೀತಿ ಒಂದು ವಾರ ಪೂರ್ತಿ ಅಲ್ಲಿ ಬೇರೆ ಬೇರೆ ಈ ರೀತಿಯ ಅವಕಾಶಗಳೇ ಇತ್ತು. ಯಾಕಂತ ಹೇಳಿದ್ರೆ ಅಷ್ಟು ಜನ ಇರುವಾಗ ಒಂದೇ ಕಡೆ ಕೆಲವೊಂದು ಕಡೆ ಭಜನೆಗಳು ನಡೀತಿತ್ತು, ಆ ಟೆಂಟಲ್ಲಿ ಭಜನೆಗಳು ನಡೀತಾ ಇತ್ತು. ಅದು ಬಿಟ್ಟರೆ ಬೇರೆ ಅಂಥದ್ದು ವಿಶೇಷವಾಗಿ ಸಭೆಗಳು ಅನ್ನುವಂಥದ್ದು ಯಾವುದೂ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಯಾವ್ದು? ಆದ್ರೆ ಈಗ ಒಬ್ಬ ಘಟಾನುಘಟಿ ನಾಯಕರುಗಳೆಲ್ಲ ಅಲ್ಲಿದ್ದಾಗ ಈ ರೀತಿಯ ಒಂದು ಈಗ ಬಾಬ್ರಿ ಮಸೀದಿ ಧ್ವಂಸ ಆಗುವಂತಹ ಘಟನೆ ನಡಿಬಹುದು ಅಂತ ಹೇಳುವಂತ ಊಹೆ ಇತ್ತ ನಿಮ್ಗೆ?
ಅದು ಯಾರಿಗೂ ನಮ್ಗೆ ಯಾರಿಗೂ ಊಹೆ ಇರಲಿಲ್ಲ. ಅವತ್ತಿನ ದಿವಸ ಕೂಡ ಇದ್ದದ್ದು ವಿಶೇಷವಾಗಿ ಭಜನೆದ್ದು ಯೋಚನೆ ಆದದ್ದೇ. ಅವತ್ತು ಎಲ್ರಿಗೂ ಸೂಚನೆ ಬಂದದ್ದು ಬೆಳಿಗ್ಗೆಯೇ ಭಜನೆ ಪ್ರಾರಂಭ ಆಗ್ತದೆ. ಅವತ್ತು ಇಡೀ ಎಲ್ಲರೂ ಕಾರ್ ಸೇವಕರು ಸೇರಿಕೊಂಡು, ಯಾಕಂದ್ರೆ ಒಂದೊಂದು ರಾಜ್ಯದವರು ಪ್ರತ್ಯೇಕ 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 ವ್ಯವಸ್ಥೆ ಇತ್ತು ಪ್ರತಿಯೊಂದು ರಾಜ್ಯದವರಿಗೆ. ನಮ್ಮ ಇಲ್ಲಿ ಕರ್ನಾಟಕದ ಸೂಚನೆ ಇದೆ, ಅಲ್ಲಿ ಎಲ್ಲರೂ ಉಳಿದವರು ಅಲ್ಲಿಗೆ ಒಂದಷ್ಟು ಜನ ಬಂದಿದ್ರು. ಭಜನೆಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಭಜನೆ ಅಂತೇಳಿ ಮತ್ತೆ ಇದರ ಕಾರ್ಯಕ್ರಮ. ಇವರು ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು ಅವತ್ತೇ ಅಡ್ವಾಣಿಜಿಯವರು ಬೇರೆ ಕಡೆ ಸಂದರ್ಭ ಬಂದು ಪ್ರಮುಖ ಕೇಂದ್ರಕ್ಕೆ ಬಂದು ಪ್ರಮುಖರ ಜೊತೆ ಮಾತುಕತೆ ಮಾಡಿ ಹೋಗಿರ್ಬೋದು. ಆದರೆ ನೇರವಾಗಿ ನಮಗೆ ಮತ್ತು ಅವರಿಗೆ ಸಂಪರ್ಕಗಳು ಇರಲಿಲ್ಲ. ಡಾಕ್ಟರ್ ಆ ತಂಡದಲ್ಲಿದ್ದರು, ಡಾಕ್ಟರ್ಗೆ ಸಿಗ್ತಾ ಇದ್ರು, ಅಲ್ಲಿ ವ್ಯವಸ್ಥೆಗಳು ಯೋಚನೆ ಆಗಿರ್ಬೋದು. ಆದರೆ ನಮಗೆ ಅಲ್ಲಿಂದ ಬಂದಿರೋ ಮಾಹಿತಿ ಅವತ್ತು ಬೆಳಿಗ್ಗೆ ಎಲ್ಲರೂ ಸ್ನಾನ ಮಾಡಿಕೊಂಡು ಬಂದು ಭಜನೆಗೆ ಸೇರಬೇಕು, ಭಜನೆ ಪ್ರಾರಂಭ, ಭಜನೆ ಇರ್ತೇವೆ ಇಡೀ ದಿವಸ ನಾವು ಭಜನೆ ಮಾಡಲಿಕ್ಕಿದೆ ಮತ್ತು ಹಿರಿಯರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂತಿದ್ದದ್ದು ಬಿಟ್ಟರೆ ಬೇರೆ ಯಾವುದೇ ಕಾರ್ಯಕ್ರಮದ ಯೋಚನೆ ಆಗಿರಲಿಲ್ಲ,
ಈ ಸಮಯದಲ್ಲಿ ನಿಮಗೆ ದೇವರ ದರ್ಶನಕ್ಕೆ ಇರ್ಬೋದು, ಯಾವುದೇ ರೀತಿಯ ತೊಂದರೆಗಳಿರಲಿಲ್ಲ.
ತೊಂದರೆಗಳಿರಲಿಲ್ಲ. ಅಲ್ಲಿ ಒಂದಷ್ಟು ಪೊಲೀಸ್ ಕಾವಲಿತ್ತು, ಆದರೆ ಬಹಳ ಅಂಥದ್ದು ಕಾವಲು ಅಂಥದ್ದಿರಲಿಲ್ಲ. ಎಲ್ರಿಗೂ ಹೋಗಬೇಕಿದ್ರೆ ಏನಲ್ಲಿ ಒಂದಷ್ಟು ಇದ್ದದ್ದು ಎಲ್ಲವನ್ನು ಕಿಸಲಿದ್ದ ಎಲ್ಲವನ್ನು ತೆಗೆದಿಟ್ಟು ಹೋಗ್ಲಿಕ್ಕೆ ಆ ಇದರಲ್ಲಿ ನಡೀತದೆ. ಯಾಕಂದ್ರೆ ಅಲ್ಲಿ ಬೇರೆ ಯಾವುದೇ ವಿಧ್ವಂಸಕ ಕೃತ್ಯ ಆಗಬಾರ್ದು ಅಂತ ಹೇಳಿಕೊಂಡು ಅದು ಬಿಟ್ಟು ಬೇರೆ ಅಂಥದ್ದು ಯಾವುದೇ ಇದಿರಲಿಲ್ಲ, ಅಡೆತಡೆ ಇರಲಿಲ್ಲ.
ಅಂದ್ರೆ ಈ ಘಟನೆ ನಡಿಬೇಕ ಮುಂಚೆನೆ ಲಕ್ಷಾಂತರ ಮಂದಿ ಅಲ್ಲಿ ಸೇರಿದ್ರು.
ಸೇರಿದ್ರು. ನವೆಂಬರ್ ಕೊನೆಯಿಂದಲೇ ಅಲ್ಲಿ ಕರಸೇವಕರು ಸೇರ್ಲಿಕ್ಕೆ ಪ್ರಾರಂಭ ಆಗಿತ್ತು, ಕರಸೇವಕರು ಪ್ರಾರಂಭ ಆಗಿತ್ತು.
ಈಗ ಮುಖ್ಯವಾಗಿ ಇವಾಗ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದೆ ಈಗ.
ಹೌದು,
ಆದ್ರೆ ಈ ಕ್ರಾಂತಿಗೆ ಈಗ ಅಯೋಧ್ಯೆ ಅನ್ನುವಂತಹ ಒಂದು ಕ್ರಾಂತಿಯಿಂದಾಗಿನೇ ಇವತ್ತು ಬಿಜೆಪಿ ಸರ್ಕಾರ ಬರ್ಲಿಕ್ಕೆ ಕಾರಣ ಅಂತ ಹೇಳಿ ಅಂತೀರಾ?
ಖಂಡಿತ ಸತ್ಯ, ಖಂಡಿತ ಸತ್ಯ, ಇಲ್ಲ ಅಂತ ಹೇಳೋದಿಲ್ಲ,
ಅಯೋಧ್ಯೆ ಅಂತ ಹೇಳುವಂಥದ್ದು ಇರದಿದ್ದಿದ್ರೆ ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪಕ್ಷಕ್ಕೆ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿಸಿರುವಂಥದ್ದು ಅಯೋಧ್ಯೆಯ ಹೋರಾಟ. ಈ ದೇಶದ ರಾಜಕೀಯದಲ್ಲಿ ಬಹಳ ದೊಡ್ಡ ಶಕ್ತಿಯನ್ನು ತುಂಬಿಸಿರುವಂಥದ್ದು ಅಯೋಧ್ಯೆಯ ಹೋರಾಟ. ಅದರ ಶ್ರೇಯಸ್ಸು ಲಾಲ್ ಕೃಷ್ಣ ಅಡ್ವಾಣಿಜಿಯವರಿಗೆ ಸಲ್ಲಬೇಕು. ಇಡೀ ದೇಶದಲ್ಲಿ ಆ ವಿಚಾರವನ್ನು ಇಟ್ಟುಕೊಂಡು ಏನು ರಥಯಾತ್ರೆಯನ್ನು ಮಾಡಿದ್ರು. 90ಕ್ಕಿಂತ ಹಿಂದೆ ಕೂಡ ಅವತ್ತು ರಾಮ ಪಾದುಕೆ ಯಾತ್ರೆ ನಡೆದಿತ್ತು, ರಾಮ ಜ್ಯೋತಿ ಯಾತ್ರೆ ನಡೆದಿತ್ತು, ರಾಮಶಿಲಾ ಪೂಜನ ಕಾರ್ಯಕ್ರಮ ನಡೆದಿತ್ತು. ಮೂರು ಹಂತದಲ್ಲಿ ಇಡೀ ದೇಶದಲ್ಲಿ ಪ್ರತಿಯೊಂದು ಮನೆಗಳನ್ನು ಸಂಪರ್ಕ ಮಾಡುವಂಥ ಒಂದು ಪ್ರಯತ್ನ ಸಂಘ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಸಂಘ ಇಡೀ ಶಕ್ತಿಯನ್ನು ಹಾಕಿಕೊಂಡು ಆ ಪ್ರಯತ್ನಗಳು ನಡೆದಿತ್ತು. ಪ್ರತಿಯೊಂದು ಗ್ರಾಮಗಳಿಗೆ, ಪ್ರತಿಯೊಂದು ದೇವಸ್ಥಾನಕ್ಕೆ ಅಲ್ಲಿಂದ ಬಂದಿರೋ ದೀಪವನ್ನು ದೇವಸ್ಥಾನದ ದೀಪಕ್ಕೆ ಹಚ್ಚಿ ಅದನ್ನು ನಂದಾದೀಪವಾಗಿ ಮಾಡಿಕೊಂಡು ಅಲ್ಲಿಂದ ಪ್ರತಿಯೊಂದು ಮನೆಗಳಿಗೆ ಆ ದೀಪವನ್ನು ಭಜನೆಯ ಮುಖಾಂತರ, ರಾಮಜ್ಯೋತಿಯನ್ನು ಭಜನೆಯ ಮುಖಾಂತರ ಮನೆ ಮನೆಗೆ ಕೊಂಡೋಗುವಂಥ ಕಾರ್ಯಕ್ರಮ ಒಂದ್ಸಲ ನಡೆದಿತ್ತು.
ಆ ನಂತರ ರಾಮಶಿಲೆಯನ್ನು ಮನೆ ಮನೆಗಳಲ್ಲಿ ಪೂಜೆ ಮಾಡಿ ಒಬ್ಬ ವ್ಯಕ್ತಿಗೆ 1.25 ರೂಪಾಯಿ ಹಾಗೆ ಅದರ ಜೊತೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಕಾಣಿಕೆಯನ್ನು ಕೊಟ್ಟು ಗ್ರಾಮ ಗ್ರಾಮಗಳಿಂದ ಒಂದೊಂದು ಶಿಲೆಯನ್ನು ಅವತ್ತು ಜೋಡಣೆ ಮಾಡುವಂಥದ್ದು ಮತ್ತು ಅದಕ್ಕೋಸ್ಕರ ಪ್ರತಿಯೊಬ್ಬ ವ್ಯಕ್ತಿಯನ್ನು ಜೋಡಿಸುವಂಥ ಕೆಲಸ 1.25 ರೂಪಾಯಿ ಕೊಡುವ ಮುಖಾಂತರ ರಾಮ ಮಂದಿರಕ್ಕೆ ಒಂದು ಕಾಣಿಕೆ ಇದೆ ಅನ್ನೋ ರೀತಿಯಲ್ಲಿ ಸಮಾಜವನ್ನು ಮಾನಸಿಕವಾಗಿ ಸಿದ್ಧ ಮಾಡುವಂಥ ಕೆಲಸ ರಾಮಶಿಲೆಯ ಪೂಜಾ ಕಾರ್ಯಕ್ರಮದ ಮುಖಾಂತರ ನಡೆದಿತ್ತು. ರಾಮ ಪಾದುಕೆಯನ್ನು ಇಟ್ಟುಕೊಂಡು ಏನು ಭರತ ಅವತ್ತು ಇದು ಮಾಡಿದ, ಅದೇ ರೀತಿ ರಾಮ ಪಾದುಕೆಯನ್ನು ಕೂಡ ಎಲ್ಲ ಕಡೆ ತಂದು ಪೂಜೆ ಮಾಡಿದನು ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಸುತ್ತಾಡಿಸುವಂಥ ಕೆಲಸ ನಡೆದಿತ್ತು. ಅದು ಎಲ್ಲವನ್ನು ಕ್ರೋಢೀಕರಿಸಿಕೊಂಡು ಅಡ್ವಾಣಿಜಿಯವರ ರಥಯಾತ್ರೆ, ಅಡ್ವಾಣಿಜಿಯವರ ರಥಯಾತ್ರೆ.
ಈಗ ದಶಕಗಳ ನಂತರ ಈಗ ರಾಮ ಮಂದಿರ ಲೋಕಾರ್ಪಣೆಗೆ ಸಿದ್ಧ ಆಗಿದೆ.
ಖಂಡಿತ.
ಈಗ 30 ವರ್ಷಗಳ ಹಿಂದೆ ನೀವು ಹೋಗಿದ್ದೀರಾ, ನೀವು ಹೋರಾಟಗಳನ್ನ ನೋಡಿದ್ದೀರಾ, ನೀವು ಅದರ ನಂತರ ಕೂಡ ಅದರ ವಿಚಾರವಾಗಿ ಎಷ್ಟೋ ಹೋರಾಟಗಳಲ್ಲಿ ಭಾಗವಹಿಸಿದ್ದೀರಾ.
ಹ್ಮ್ ಹ್ಮ್ ಖಂಡಿತ.
ಇವತ್ತಿನ ಕ್ಷಣ ಈಗ 22ನೇ ಜನವರಿ 22ನೇ ತಾರೀಕಿಗೆ ಲೋಕಾರ್ಪಣೆ ಆಗ್ಲಿಕ್ಕಿದೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಹ್ಮ್ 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 ಖಂಡಿತ ಬಹಳ ಖುಷಿ ಆಗ್ತಾ ಇದೆ. ಆದರೆ ಅದರ ಎಡೆಯಲ್ಲಿ ಒಂದು ಸಣ್ಣ ನೋವು ಕೂಡ ಇದೆ. ಅವತ್ತು ನಮ್ದೆಲ್ಲರದ್ದು ಅಪೇಕ್ಷೆ ಇದ್ದದ್ದು ಒಂದು ರಾಷ್ಟ್ರೀಯ ಸ್ಮಾರಕ ಆಗಿ ಜನಾಂದೋಲನಕ್ಕೆ ಒಪ್ಪಿಕೊಂಡು ಸರ್ಕಾರ ಇದನ್ನು ರಚನೆ ಮಾಡಬೇಕು ಅಂತ ಹೇಳಿತ್ತು. ಹೇಗೆ ಸೋಮನಾಥ ಮಂದಿರದ ರಚನೆ ಆಗಿದೆ, ಅವತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರು ನಿರ್ಧಾರ ತಗೊಂಡು ಯಾವುದೇ ಕೋರ್ಟಿಗೆ ಕಾಯಲಿಲ್ಲ ಅವರು, ಸರ್ಕಾರ ಅದನ್ನು ಮುಂದಾಳತ್ವ ವಹಿಸಿಕೊಂಡು ಅದನ್ನು ನಿರ್ಮಾಣ ಮಾಡಿತು. ಇದು ದೇಶದ ಅಸ್ಮಿತೆಯ ಪ್ರಶ್ನೆ, ಈ ದೇಶದ ಅಸ್ಮಿತೆಯ ಸಂಕೇತ ಅಂತ ಹೇಳಿಕೊಂಡು ಅಯೋಧ್ಯದ್ದಿರ್ಬೋದು, ಕಾಶಿದ್ದಿರ್ಬೋದು, ಮಥುರಾ ಇರ್ಬೋದು, ಈ ಮೂರೂ ದೇವಸ್ಥಾನಗಳು ಇದು ಕೇವಲ ಹಿಂದೂಗಳ ಅಸ್ಮಿತೆಯ ಪ್ರಶ್ನೆ ಅಲ್ಲ, ಇದು ನಮ್ಮ ರಾಷ್ಟ್ರೀಯ ಅಸ್ಮಿತೆಯ ಪ್ರಶ್ನೆ. ಇದು ನಮ್ಮ ದೇಶದ ಒಂದು, ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದಂತಹ ಸನಾತನ ಸಂಸ್ಕೃತಿ ಇರ್ತದೆ. ಆ ಸಂಸ್ಕೃತಿ ಆಧಾರದ ಮೇಲೆಯೇ ಆ ದೇಶದ ಭವಿಷ್ಯ ನಿಂತಿರ್ತದೆ, ಅದರ ಮೇಲೆಯೇ ಆ ದೇಶ ನಿರ್ಮಾಣ ಆಗಿರುವಂಥದ್ದು ಸಂಸ್ಕಾರ ಸಂಸ್ಕೃತಿಗಳು. ಹಾಗೆಯೇ ಇದು ಮೂರು ಈ ದೇಶದ ಪುರಾತನ ಸಂಸ್ಕೃತಿ ಏನಿದೆ ಆ ಪುರಾತನ ಸಂಸ್ಕೃತಿಯ ಪ್ರತೀಕ ಇದು. ಇತಿಹಾಸ ಮಾತ್ರ ಅಲ್ಲ, ಇದು ಪುರಾತನ ಸಂಸ್ಕೃತಿಯ ಪ್ರತೀಕ ಇದು. ಹಾಗಾಗಿ ಇದನ್ನು ಸರ್ಕಾರ ಅದೇ ರೀತಿ ಸ್ವೀಕಾರ ಮಾಡಿಕೊಂಡು ಎಲ್ಲರನ್ನೂ ಒಪ್ಪಿಸಿಕೊಂಡು ರಾಷ್ಟ್ರೀಯ ಅಸ್ಮಿತೆಯ ಪ್ರಶ್ನೆಯ ರೀತಿಯಲ್ಲಿ ಇದು ನಿರ್ಮಾಣ ಆಗಬೇಕು. ಈ ಮೂರು ಕ್ಷೇತ್ರಗಳು ಆ ರೀತಿ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅನ್ನೋಂಥ ಯೋಚನೆ ಇಟ್ಟುಕೊಂಡು ಹೋರಾಟ ನಡೆದದ್ದು. ಆದರೆ ಅದೊಂದು ಆಗಿಲ್ಲ. ಅಂತಿಮವಾಗಿ ಮತ್ತೆ ಕೋರ್ಟಿಗೆ ಹೋಗಿ ಕೋರ್ಟಿನ ಮುಖಾಂತರ ಆ ಜಾಗವನ್ನು ನಮ್ಮದು ಅಂತ ಹೇಳಿಕೊಂಡು ಮತ್ತೆ ಕಟ್ಟುವಂತಹ ಒಂದು ಸ್ಥಿತಿಯ ನಿರ್ಮಾಣ ಇತ್ತು. ಅದರ ಬಗ್ಗೆ ಒಂದು ಸಣ್ಣ ನೋವಿದೆ. ಆದರೆ ಹೇಗಾದರೂ ಮತ್ತೆ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ, ಎಲ್ಲದಕ್ಕೂ ಆದರ್ಶ ಪ್ರಭು ಶ್ರೀರಾಮಚಂದ್ರ. ಆ ಆದರ್ಶವನ್ನು ಮತ್ತೊಮ್ಮೆ ಜಗತ್ತಿಗೆ ಸಾರಬೇಕಿದ್ರೆ ಅವ ಹುಟ್ಟಿದ ಜಾಗದಲ್ಲಿ ಒಂದು ಭವ್ಯವಾದ ಮಂದಿರದ ನಿರ್ಮಾಣದ ಅವಶ್ಯಕತೆ ಇತ್ತು. ಇಡೀ ದೇಶ ಮತ್ತೊಮ್ಮೆ ತಲೆ ಎತ್ತಿ ಸ್ವಾಭಿಮಾನದಿಂದ ನಮ್ಮ ಸಂಸ್ಕೃತಿಯಿಂದ ಹೇಳುವಂಥ ಒಂದು ಕ್ಷೇತ್ರದ ಅವಶ್ಯಕತೆ ಇತ್ತು. ಅದು ಇವತ್ತು ನಿರ್ಮಾಣ ಆಗ್ತಾಯಿದೆ. ಅದಕ್ಕೋಸ್ಕರ ಅವತ್ತು ನಾವೇನು ಶ್ರಮಪಟ್ಟಿದ್ದೀವಿ, ನಾನು ನಂದು ವ್ಯವಹಾರ ಇತ್ತು, ನಾನೊಬ್ಬನೇ ನಡೆಸ್ತಾ ಇದ್ದೆ. ಅಯೋಧ್ಯೆಗೆ ಹೋಗಬೇಕು ಅಂತ ಹೇಳಿಕೊಂಡು ಒಬ್ಬ ಹುಡುಗನನ್ನು ಕರ್ಕೊಂಡು ಬಂದು ನಂದು ವ್ಯವಹಾರವನ್ನು ಎಲ್ಲ ತಿಳಿಸಿಬಿಟ್ಟು ಅವನಿಗೆ ಸಂಬಳ ಕೊಟ್ಟು ಅವನನ್ನು ಮತ್ತೆ ಒಂದು 10 ದಿವಸ, ಒಂದು 15 ದಿವಸಗಳ ಕಾಲ ಅವನ ಕೈಯಲ್ಲಿ ಅಂಗಡಿಯನ್ನು ಬಿಟ್ಟು ಬಿಟ್ಟು, ಬೇರೆ ಯಾರು ನಮ್ಮ ಇದರಲ್ಲಿ ಇರಲಿಲ್ಲ, ಕೆಲಸದ ಹುಡುಗನ ಕೈಯಲ್ಲಿ ಅಂಗಡಿಯನ್ನು ಬಿಟ್ಟು ಬಿಟ್ಟು ನಾನು ಎದ್ದುಕೊಂಡು ಹೋದವರು ನಾವೆಲ್ಲ. ಆ ರೀತಿ ಹೋದವರು ನಾವು. ಅದಕ್ಕೆ ಇವತ್ತು ಒಂದು ಗೌರವ ಸಿಗ್ತಾ ಇದೆ. ಹಾಗಾಗಿ ಅದು ಅದರಷ್ಟು ಸಂತೋಷ ಇನ್ನೊಂದಿಲ್ಲ. ಈ ಸರಿ ಹೋಗುವಂಥದ್ದು ಭಾಗ್ಯ ಸಿಕ್ಕಿಲ್ಲ. ಆದರೆ ಅವತ್ತಿನ ದಿವಸವೇ ತಾತ್ಕಾಲಿಕ ಮಂದಿರದಲ್ಲಿ ಹಿಂದೆ ಇದ್ದ ರಾಮನ ದರ್ಶನವಾಗಿದೆ. ಅವತ್ತು ತಾತ್ಕಾಲಿಕ ಮಂದಿರದಲ್ಲಿ ಪ್ರತಿಷ್ಠೆ ಆದಾಗ ಕೂಡ ಅವತ್ತು ದರ್ಶನ ಭಾಗ್ಯ ನಮಗೆ ಸಿಕ್ಕಿತ್ತು. ಆ ನಂತರ ಕೂಡ ಮತ್ತೆ ಒಂದೆರಡು ಸರಿ ಹೋಗಿ ನಾವು ರಾಮನ ದರ್ಶನ ಮಾಡಿಕೊಂಡು ಬಂದಿದ್ವಿ ನಾವು. ಇವತ್ತಿನ ದಿವಸ ಹೊಸತ್ರಲ್ಲಿ ಇವತ್ತು ಸಿಗಲಿಲ್ಲ. ಆದರೆ ಮುಂದಿನ ದಿವಸ ನಾವು ಎಲ್ಲವೂ ಪರಿಸ್ಥಿತಿ ಶಾಂತ ಆದ ಮೇಲೆ ಅಲ್ಲಿನ ಆ ಒಂದು ಗೊಂದಲ ಇಡಿಯಲ್ಲಿ ಏನು ಇಡೀ ಎಲ್ಲ ಕಡೆ ಸೇರಿಕೊಂಡೊಂದು ಆಗುವಂಥ ಅದನ್ನು ಅದು ಕಡಿಮೆ ಆದ ನಂತರ ಮತ್ತೆ ಹೋಗಿ ನಿಧಾನಕ್ಕೆ ದರ್ಶನ ಪಡ್ಕೊಳ್ಳುವಂತ ಯೋಚನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಅಂದಿನ ಪರಿಸ್ಥಿತಿಯಲ್ಲಿ ಅಯೋಧ್ಯೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವರನ್ನ ಕಾಡಿಗೆ ಹೋದಾಗೆ ಬದುಕಿ ಬರ್ತಾರೆ ಅಂತ ಹೇಳುವಂತ ಗ್ಯಾರಂಟಿ ಇಲ್ಲ ಅಂತ ಹೇಳುವ ಮಟ್ಟದಲ್ಲಿ ಕೆಲವು ಯಾರು ಕಾರ್ಯಕರ್ತರು
ಅವತ್ತಿದ್ದನ್ನು ಇವತ್ತು ನಾವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಟ್ರೈನಲ್ಲಿ ಹೋಗಬೇಕಿದ್ರೆ ಬರ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ಜನ ಇತ್ತು. ಮಧ್ಯದಲ್ಲಿ ಏನು ಜಾಗ ಇದೆ ಅಲ್ಲಿ ಪೇಪರ್ ಹಾಕ್ಕೊಂಡು ಮಲ್ಕೊಂಡು ಹೋಗಿದ್ವಿ ನಾವು. ಜಾಗ ಸಿಗದಿದ್ದಾಗ ಟಾಯ್ಲೆಟ್ ಬಾಗಿಲಲ್ಲಿ ಕೂಡ ಹಾಕ್ಕೊಂಡು ಪೇಪರ್ ಹಾಕ್ಕೊಂಡು ಮಲ್ಕೊಂಡು ಹೋಗಿದ್ವಿ. ಇಟಾರ್ಸಿಯಲ್ಲಿ ರೈಲ್ವೆ ಸ್ಟೇಷನಲ್ಲಿ ಪ್ಲಾಟ್ಫಾರ್ಮಲ್ಲಿ ಇದ್ದ ನಮ್ಮದು ಶಾಲೆ ಏನಿತ್ತು ಅದನ್ನು ಹಾಕ್ಕೊಂಡು ಮಲಗಿದ್ವಿ. ವಾಪಸ್ ಬರಬೇಕಿದ್ರೆ ರೈಲಿನ ಫಸ್ಟ್ ಎರಡು ಡಬ್ಬದ ಮಧ್ಯೆಯಲ್ಲಿ ನಾವು ಸೇರಿಕೊಂಡ್ವಿ ನಾವು. ಆಮೇಲೆ ರೈಲಿನ ಡಬ್ಬದ ಮೇಲೆಗಡೆ ಹತ್ತಿದ್ವಿ, ಟಾಪಲ್ಲಿ ಕುತ್ಕೊಂಡು ಬಂದ್ವಿ. ಕೆಳಗಡೆಯಿಂದ ಅಲ್ಲಿಂದ ಕಲ್ಲು ತೂರಾಟ ನಡೀತಾ ಇತ್ತು. ನಾವು ರೈಲ್ವೆ ಪಟ್ಟಿಯಲ್ಲಿದ್ದ ಕಲ್ಲನ್ನು ನಮ್ದು ಅದೇ ಇದ್ದ ಶಾಲಲ್ಲಿ ಕಟ್ಟಿಕೊಂಡು ಮೇಲ್ಗಡೆ ತೋಗು ಸಿಕ್ಕಿದ ಗುಂಡಿಯಲ್ಲಿ ತುಂಬಿಸಿಕೊಂಡು ಮೇಲ್ಗಡೆ ಬಂದಿಟ್ಟುಕೊಂಡು ನಾವು ಕಲ್ಲೆಸೀತಾ ಇದ್ವಿ ವಾಪಸ್. ಇಲ್ಲಿಯಾದ್ರೂ ಅಕಸ್ಮಾತ್ ಆ ಕಡೆ ಈ ಕಡೆ ಆದರೆ ಬಿದ್ದರೆ ಹೋಯ್ತು. ಅದರ ಮಧ್ಯದಲ್ಲಿ ಏನು ಎಲೆಕ್ಟ್ರಿಕ್ ವೈರ್ಗಳು ಪಾಸ್ ಆಗ್ತಾ ಇತ್ತು ಅದನ್ನು ನೋಡಿಕೊಳ್ಬೇಕಾಗಿತ್ತು. ಅದು 6 ದಿವಸ ನಿದ್ದೆ ಇಲ್ಲದಿದ್ದಂಥದ್ದು. ಸುಮ್ಮನೆ ಕೂತ್ಕೊಂಡಾಗ ಅಲ್ಲೇ ನಿದ್ದೆ ಬರ್ತದೆ, ಪಕ್ಕದಲ್ಲಿದ್ದವರು ಎಬ್ಬಿಸ್ತಾ ಇದ್ರು.
ಯಾಕೆ ಇದು ಕಲ್ಲು ತೂರಾಟ ನಡೀತಾ ಇದ್ದದ್ದು?
ಕೆಳಗಡೆಯಿಂದ ನಮ್ಮ ಮೇಲೆ ಕಲ್ಲು ತೂರಾಟ ಆಗ್ತಾ ಇತ್ತು.
ಯಾಕಾಗಿ?
ಇದೇ ಧ್ವಂಸದ ಕಾರಣಕ್ಕೋಸ್ಕರ ಉತ್ತರ ಪ್ರದೇಶದಲ್ಲಿ ಅವತ್ತೇ ಗಲಭೆಗಳು ಪ್ರಾರಂಭ ಆಗಿತ್ತು. ಅವತ್ತೇ ಗಲಭೆಗಳು ಪ್ರಾರಂಭ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳೇಬೇಕಿತ್ತು. ನಮ್ಮ ಕೈಲಿ ಏನೂ ಇರಲಿಲ್ಲ. ಹಾಗಾಗಿ ಎದುರಿಸಬೇಕಿದ್ರೆ ಮತ್ತೆ ಬೇರೆ ಯಾವುದೂ ದಾರಿ ಇರಲಿಲ್ಲ. ಅಯೋಧ್ಯೆಯಿಂದ ಲಕ್ನೋ ತನಕ ನಾವು ಆ ರೀತಿ ರೈಲ್ವೆ ಡಬ್ಬದ ಮೇಲ್ಗಡೆ ಕೂತ್ಕೊಂಡು ಬಂದಿದ್ವಿ ನಾವು. ವಾಪಸ್ ಬರಬೇಕಿದ್ರೆ ಲಕ್ನೋದ ನಂತರ ಮತ್ತೆ ಟ್ರೈನ್ ಸಿಕ್ಕಿತ್ತು, ಬಂದ್ವಿ ನಾವು.
ಸೊ ಇದು ಈಗ ಒಟ್ಟಿನಲ್ಲಿ ನಿಮ್ಗೆ ಈಗ ಒಂದೊಂದು 30 ವರ್ಷಗಳ ನಂತರ ಆಗ್ತಿರೋದ್ರಲ್ಲಿ ತುಂಬಾ ಖುಷಿ ಕೊಡ್ತಾ ಇದೆ.
ಖಂಡಿತ ಖಂಡಿತ ಸತ್ಯ. ಯಾಕಂದ್ರೆ ಯಾವ ಕಾರಣಕ್ಕೋಸ್ಕರ ನಮ್ದು ಅವತ್ತು ಹೋರಾಟ ನಡೆದಿತ್ತು.
ಇವತ್ತಾದರೂ ಕಾನೂನಿನ ಮುಖಾಂತರ ಅದು ಇವತ್ತು ಸಾಕಾರಗೊಳ್ತಾ ಇದೆ ಅನ್ನುವಂಥದ್ದು.
ದಶಕಗಳ ಹಿಂದೆ ಅಯೋಧ್ಯೆಯಲ್ಲಿ ನಡೆದಂತಹ ಐತಿಹಾಸಿಕ ಕ್ರಾಂತಿಕಾರಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತಹ ಸತ್ಯಜಿತ್ ಸುರತ್ಕಲ್ರವರು ಅಂದಿನ ಪರಿಸ್ಥಿತಿಯನ್ನು ಎಲೆ ಎಲೆಯಾಗಿ ವಿವರಿಸಿದ್ದಾರೆ. ನಿಮಗೆ Mangalore Mirror ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಕೋಟ್ಯಾಂತರ ಹಿಂದೂಗಳ ಕನಸು ಭವ್ಯವಾದ ರಾಮ ಮಂದಿರ ನಿರ್ಮಾಣಗೊಂಡು ಲೋಕಾರ್ಪಣೆಗೆ ಕ್ಷಣಗಣನೆ ಆರಂಭವಾಗಿದೆ. ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮಮಂದಿರ ನಿರ್ಮಾಣಗೊಂಡು ಜನವರಿ 22ರಂದು ರಾಮಲಲ್ಲನ ಮೂರ್ತಿ ಪ್ರತಿಷ್ಠೆಯಾಗಿ ಆರಾಧನೆಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ದೇಶದ ನಾನಾ ಭಾಗಗಳಿಂದ ಕೋಟ್ಯಾಂತರ ಭಕ್ತರು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗವಹಿಸಲಿದ್ದಾರೆ. ಈ ಮೂಲಕ ಕೋಟ್ಯಾಂತರ ಹಿಂದೂಗಳ ದಶಕಗಳ ಕನಸು ಈಡೇರಿದೆ. ಇದು ಈ ಹೊತ್ತಿನ ವಿಶೇಷ.